ಲಿಖಿತ ಪರೀಕ್ಷೆಯ ಮುಖಾಂತರವಾಗಿ ಪ್ರಾಥಮಿಕ ಸಹ ಶಿಕ್ಷಕರಿಗೆ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಮೂರು ಹುದ್ದೆಗಳಿಗೆ ಅವರು ಅಲಂಕರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅವರಿಗೆ ಒಂದು ಲಿಖಿತ ಪರೀಕ್ಷೆಯ ಮುಖಾಂತರವಾಗಿ ಇಲ್ಲಿ ಮಾಡಿರುವಂಥದ್ದು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಾಗಿ ಏನು ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿದೆ, ಅದನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡಿದ್ದೀನಿ, ನೀವು ಅಲ್ಲೂ ಕೂಡ ಓದ್ಕೊಳ್ಬೋದು. ಸೊ ಯಾರೆಲ್ಲ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ವೋ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ವಿಡಿಯೋ ಲಿಂಕ್ ಇದೆ ಟೆಲಿಗ್ರಾಮ್ದು, ನೀವು ಅಲ್ಲಿ ಜಾಯ್ನ್ ಆಗಿ ಸರ್ಕಾರಿ ಸುತ್ತೋಲೆಗಳು, ಅಧಿಸೂಚನೆಗಳು, ಆ, ಮತ್ತೆ ಕೆಲವೊಂದು ಟಿಪ್ಪಣಿಗಳು ಎಲ್ಲವನ್ನ ಓದ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ಇದು ಯಾರಿಗೆ ಅನ್ವಯ ಆಗುತ್ತೆ, ಯಾವ ರೀತಿ ಎಕ್ಸಾಮ್ಸ್ ಇರುತ್ತೆ, ಇದರ ಅವಧಿಗಳೆಷ್ಟು, ಏನಕ್ಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತ, ಈ ಹುದ್ದೆಗಳನ್ನ ಸಹ ಶಿಕ್ಷಕರಿಗೆ ಈ ಹುದ್ದೆಗಳನ್ನ ಲಿಖಿತ ಪರೀಕ್ಷೆಯ ಮುಖಾಂತರವಾಗಿ ಸೊ ಬರೀಲಿಕ್ಕೆ ಯಾಕೆ ಹೇಳಿದ್ದಾರೆ. ಸೊ let's begins. ಒಂದು ಎಂಟರಿಂದ ಹತ್ತು ನಿಮಿಷ ಆಗುತ್ತೆ, ಕ್ಲಿಯರ್ ಕಟ್ ಆಗೆಲ್ಲ ಮುಗಿಸ್ಬಿಡ್ತೀನಿ. ಸೊ ದಯಮಾಡಿ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನೋಡಿ, ಇಲ್ಲೇ ಹೇಳ್ತಾರೆ ಲಿಖಿತ ಪರೀಕ್ಷೆಯ ಮೂಲಕವಾಗಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕ ಹುದ್ದೆ ಭರ್ತಿ ಅಂತಿದೆ. ಸೊ ಏನ್ ರೂಲ್ಸ್ ಇದೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಅಧಿಸೂಚನೆಯನ್ನ ಈಗಾಗಲೇ ಪ್ರಕಟ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ರಾಜ್ಯದ ಪ್ರಾಥಮಿಕ ಪ್ರೌಢಶಾಲೆ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ, ಏನ್ ಹಂಗಂದ್ರೆ ಸ್ಪೆಸಿಫೈಡ್ ಪೋಸ್ಟ್ ಅಂತ ಹೇಳ್ತಾರೆ ಕೆಲವೊಂದು ಹುದ್ದೆಗಳನ್ನ. ಫಾರ್ ಎಕ್ಸಾಂಪಲ್ ಈಗ ಅದು ಸಿ ಆರ್ ಪಿ ಆಗಿರ್ಬೋದು, ಇ ಸಿ ಒ ಆಗಿರ್ಬೋದು, ಬಿ ಆರ್ ಪಿ ಆಗಿರ್ಬೋದು, ಶಿಕ್ಷಣ ಸಂಯೋಜಕ ಹುದ್ದೆಗಳಾಗಿರ್ಬೋದು, ಇವೆಲ್ಲ ಲಾಟ್ ಆಫ್ ಅದರಲ್ಲಿ ಒಂದಷ್ಟು ಪ್ರೊಫೆಷನ್ಸ್ ಬರುತ್ತೆ ನಿಮ್ಗೆ. ಈಗಾಗಲೇ ಯಾರೆಲ್ಲ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ರೋ ಅವ್ರಿಗೆ ಬರುವಂಥದ್ದು ಇದೆಲ್ಲವೂ ಕೂಡ. ಸೊ ಇಂಥ ಒಂದು ಹುದ್ದೆಗಳಿಗೆ ಲಿಖಿತ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿ ಸೊ ಭರ್ತಿ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ಈಗಾಗಲೇ ಅಧಿಸೂಚನೆ ಮುಖ ಮುಖಾಂತರವಾಗಿ ಇಲಾಖೆಯಿಂದ ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಮುಂದುವರೆದಂತೆ ಸಾಕಷ್ಟು ವಿವರಗಳನ್ನ ಇದಕ್ಕೆ ಸಂಬಂಧಪಟ್ಟ ಹೇಳಿದ್ದಾರೆ. ಸೊ ಒಂದ್ ಕಡೆಯಿಂದ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದ್ರೆ ಈ ಪ್ಯಾರಾಗ್ರಾಫ್ ಇಂದ ಈಗ ಅಧಿಸೂಚನೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯು ರಾಜ್ಯದಲ್ಲಿ ವಯೋಮಾನದ ಮಕ್ಕಳ ಸಾರ್ವತ್ರಿಕ ದಾಖಲಾತಿ, ಹಾಜರಾತಿ, ಶಾಲೆಯಲ್ಲಿ ಉಳಿಯುವಿಕೆಯನ್ನ ಸಾಧಿಸುವುದಲ್ಲದೆ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಕ್ರಮ ಕೈಗೊಳ್ಳುತ್ತಿದೆ ಎಂದು ಹೇಳಿದೆ. ಇದಕ್ಕಾಗಿ ಹಲವಾರು ಪ್ರೋತ್ಸಾಹಕ ಯೋಜನೆಯನ್ನ ಅನುಷ್ಠಾನಗೊಳಿಸಿದೆ. ನಿಮ್ಗೆ ಅರ್ಥ ಆಯ್ತಲ್ಲ ನಿಮ್ಗೆ? ಸೊ ಏನಕ್ಕೆ ಇವರಿಗೆ ರಿಟರ್ನ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಿ ಈ ನಾನು ಏನ್ ಹೇಳಿದೆ ಆರಂಭದಲ್ಲಿ ಆ ಹುದ್ದೆಗಳಿಗೆ ಇವರನ್ನ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡ್ತಿದ್ದಾರೆ ಅಂದ್ರೆ ಈ ರೀಸನ್ಗೆ. ಈಗ ಹಾಜರಾತಿಯನ್ನ ಸ್ಥಿರವಾಗಿ ಉಳಿಸ್ಕೊಳ್ಳುವಂಥದ್ದು, ಯಾವುದೇ ಕಾರಣಕ್ಕೂ ಗೈರು ಹಾಜರಾಗಬಾರ್ದು ಮಕ್ಕಳು, ಮತ್ತೆ ಅವರಿಗೆ ಉತ್ತಮ ಗುಣಮಟ್ಟದ ಒಂದು ವ್ಯವಸ್ಥೆ ಕಲ್ಪಿಸಬೇಕು, ಎಜುಕೇಶನ್ ಸಿಸ್ಟಮ್ ಅನ್ನು ಅವರಿಗೆ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥ ಮೇನ್ ರೀಸನ್ಸ್ ಇಟ್ಕೊಂಡು ಸೊ ಈ ಹುದ್ದೆಗಳನ್ನ ಕಾಲ್ಫರ್ ಮಾಡ್ತಾ ಇರೋದು ರಿಟರ್ನ್ ಎಕ್ಸಾಮಿನೇಷನ್ ಮುಖಾಂತರವಾಗಿ. ನೋಡಿ ಇಲ್ಲಿದೆ ಈಗ. ಸೊ here we go. ನೋಡಿ ಇಲ್ಲಿ ಹೇಳ್ತಾರೆ. ಸೊ ಈ ರೀತಿ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸುವಲ್ಲಿ ಅನುಷ್ಠಾನ, ಮೇಲ್ವಿಚಾರಣೆ, ಉಸ್ತುವಾರಿ ಮತ್ತು ಮಾರ್ಗದರ್ಶನ ಅತಿ ಮುಖ್ಯವೆಂಬುದನ್ನು ಮನಗಾಣಲಾಗಿರುತ್ತದೆ. ಅಂತಹ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಶೈಕ್ಷಣಿಕ ಉಸ್ತುವಾರಿ ಅಧಿಕಾರಿ ಸಿಬ್ಬಂದಿ ನೇಮಕದ ಅವಶ್ಯಕತೆ ಇರುತ್ತೆ ಅಂತ. ನೋಡಿ, ಈಗ ಹಾಗಾದ್ರೆ ಶೈಕ್ಷಣಿಕ ಉಸ್ತುವಾರಿ ಅಧಿಕಾರಿಗಳು ಅಂದ್ರೆ ಯಾರು ಬರ್ತಾರೆ, ಸಿಬ್ಬಂದಿ ನೇಮಕಗಳು ಈ ನೇಮಕದ ಅವಶ್ಯಕತೆ ಇದೆ ಇದೆ ಅಂತ ಅನ್ಕೊಂಡಾಗ ಇಲ್ಲಿ ಯಾರ್ಯಾರು ಬರ್ತಾರೆ ಅಂತಕ್ಕಂಥದ್ದು ಒಂದು ಕ್ವಶನ್ ಬರುತ್ತೆ ನಿಮ್ಗೆ. ನಾನು ಹೇಳ್ತೀನಿ ಮುಂದೆ. ಸೊ ಅದನ್ನು ಓದ್ತಾ ಓದ್ತಾ ಎಲ್ಲವನ್ನ ಇಲ್ಲಿ ನೋಡಿ ಇಲ್ಲಿಂದ ಹೇಳ್ತಾರೆ ಈಗ. ಸೊ ಇಂತಹ ಇಲಾಖೆ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮುಖಾಂತರವಾಗಿ ಅರ್ಹ ಸರ್ಕಾರಿ ಪ್ರಾಥಮಿಕ ಶಾ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಾ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು, ತತ್ಸಮಾನ ವೃಂದದ ಶಿಕ್ಷಕರು, ಅಧಿಕಾರಿಗಳನ್ನ ಆಯ್ಕೆ ಮಾಡಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ನಿಯೋಜಿಸಲು ಅವಕಾಶವನ್ನ ಕಲ್ಪಿಸಲಾಗಿದೆ. ನೋಡಿ ಇಲ್ಲಿ ಮುಂದೆ ಹೇಳ್ತಾರೆ ಈಗ.
ಆಯ್ಕೆ ಪರೀಕ್ಷೆಯನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ವತಿಯಿಂದ ನಡೆಸಲಾಗುವುದು. ಸೊ ಹಾಗಾದ್ರೆ ಈ ಒಂದು ರಿಟನ್ ಎಕ್ಸಾಮಿನೇಷನ್ ಯಾರು ಕಂಡಕ್ಟ್ ಮಾಡ್ತಾರೆ ಇಲ್ಲಿ? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬ್ಯಾಂಗ್ಳೂರು ಇವರು ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡುವಂತದ್ದು. ಸೊ ಸದರಿ ಪರೀಕ್ಷೆಯನ್ನ ಪರೀಕ್ಷಾ ಮಂಡಳಿಯ ನಿಯಮಗಳಂತೆ ಗೌಪ್ಯತೆಯೊಂದಿಗೆ ನಿರ್ವಹಿಸುವುದು. ಸೊ ಏನು ಒಂದು ಎಕ್ಸಾಮಿನೇಷನ್ಗೆ ಒಂದಷ್ಟು ಸ್ಟ್ರಿಕ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ಫಾಲೋ ಅಪ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಅಧಿಸೂಚಿಸಲಾಗಿರತಕ್ಕಂಥ ನಿರ್ದಿಷ್ಟಪಡಿಸಿದ ಹುದ್ದೆಗಳ ಕಾರ್ಯಾವಧಿ ಗರಿಷ್ಠ ಐದು ವರ್ಷ. ಸೊ ಏನು ನೇಮಕಾತಿ ಮಾಡಬೇಕು ಅಂತ ಒಂದು ಹುದ್ದೆಗಳನ್ನ ಇವರು ಪ್ರಿಪೇರ್ ಮಾಡಿದಾರೋ ಆ ಎಲ್ಲಾ ಹುದ್ದೆಗಳಿಗೆ ಒಂದು ಗರಿಷ್ಠ ಅವಧಿ ಎಷ್ಟಪ್ಪ ಅಂದ್ರೆ ಅವರ ಟರ್ಮ್ ಬಂದು ಫೈವ್ ಇಯರ್ಸ್ ಇರುತ್ತೆ ಅಂತ. ಸೊ ಅದಾದ ನಂತರದಲ್ಲಿ ಸದರಿ ಅವಧಿ ಪೂರ್ಣಗೊಳಿಸಿದ ನಂತರ ವರ್ಗಾವಣೆ ನಿಯಮಾನುಸಾರ ಶಾಲೆಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗುವುದು ಅಂತ ಇಲ್ಲಿ ತಿಳಿಸಿರುವಂತದ್ದು. ಸೊ ನೆಕ್ಸ್ಟ್ ನೋಡೋಣ ಈಗ ಮುಂದುವರೆದಂತೆ ಏನ್ ಹೇಳ್ತಾರೆ ಅಂತ. ಸೊ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಅಂದ್ರೆ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಂತ. ಸೊ ಪ್ರತಿಯೊಂದು ಈಗ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು, ಟೀಚರ್ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಿವಿಲ್ ಆಕ್ಟ್ಸ್ ಅಂತ ಇರುತ್ತೆ, ಆಸ್ ಪರ್ ದಟ್ಟನೆ ಮಾಡಬೇಕಾಗತ್ತೆ. ಸೊ ಎಲ್ಲಾ ಪ್ರಕ್ರಿಯೆಗಳನ್ನ ಅದರಂತೆ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತರ ನಿಯಮ ಎರಡರ ಉಪನಿಯಮ ಹೆಚ್ ರಲ್ಲಿ ಅಧಿಸೂಚಿಸಿರತಕ್ಕಂಥ ನಿರ್ದಿಷ್ಟಪಡಿಸಿದ ಹುದ್ದೆಗಳ ವಿವರ ಈ ಕೆಳಕಂಡಂತಿರುತ್ತದೆ. ಸ್ಪೆಸಿಫೈಡ್ ಪೋಸ್ಟ್ ಅಂದ್ರೆ ಯಾವೆಲ್ಲ ಬರುತ್ತೆ ಅಂತ ಈಗ ನಿಮ್ಗೆ ಹೇಳ್ತೀನಿ ನಾನು ಆರಂಭದಲ್ಲಿ ಹೇಳಿದಾಗೆ. ನೋಡಿ, ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು ಸಿ ಆರ್ ಪಿ ಅಂತ ಹೇಳ್ತಾರೆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಬಿ ಆರ್ ಪಿ ಅಂತ ಹೇಳ್ತಾರೆ, ತಾಂತ್ರಿಕ ಸಹಾಯಕರು ಇಲ್ಲಿ ಪ್ರಾಥಮಿಕ ವಿಭಾಗಕ್ಕೆ ಬರ್ತಾರೆ. ಇನ್ನು ಹಾಗೇನೆ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಹಿರಿಯ ಮುಖ್ಯ ಶಿಕ್ಷಕರು ಇಲ್ಲಿ ಶಿಕ್ಷಣ ಸಂಯೋಜಕರು ಅಂತ ಅವ್ರಿಗೆ ಬರುವಂತದ್ದು. ನೆಕ್ಸ್ಟ್ ಇನ್ನು ಹೈಸ್ಕೂಲ್ ಡಿವಿಷನ್ ಅಥವಾ ಹೈಸ್ಕೂಲ್ ವ್ಯಾಪ್ತಿಗೆ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಅಂತ ಅಲ್ಲೂ ಇರ್ತಾರೆ, ಬಿ ಆರ್ ಪಿಗಳಾಗಿರ್ಬೋದು ಮತ್ತೆ ಸಿ ಆರ್ ಪಿಗಳಾಗಿರ್ಬೋದು ಅಲ್ಲೂ ಬರ್ತಾರೆ. ಇನ್ನು ತಾಂತ್ರಿಕ ಸಹಾಯಕರು ಹೈಸ್ಕೂಲ್ ಲೆವೆಲ್ಗೆ ಎಗೇನ್ ತಾಂತ್ರಿಕ ಸಹ ನಾವಾಗಲೇ ಹೇಳಿದಾಗಲೇ ಬಿ ಆರ್ ಪಿ ಮತ್ತೆ ತಾಂತ್ರಿಕ ಸಹಾಯಕರು ಇವೆರಡೂ ಕೂಡ ಹೈಸ್ಕೂಲ್ ಲೆವೆಲ್ಗೆ ಬರುತ್ತೆ, ಅಲ್ಲೂ ಕೂಡ ಸಿ ಆರ್ ಪಿಗಳು ಕೆಲಸವನ್ನ ಮಾಡ್ತಾ ಇರ್ತಾರೆ ಇಲ್ಲಿ. ಇನ್ನು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಇವರಿಗೆ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಬಿ ಆರ್ ಪಿ ಅಂತ ಹೇಳ್ತಾರೆ. ಸೊ ಇವರಿಗೆ ಈ ಒಂದು ನೇಮಕಾತಿಯ ಹುದ್ದೆ ಪರೀಕ್ಷೆ ಇರುತ್ತೆ. ಸೊ ನೆಕ್ಸ್ಟ್ ಸಹಾಯಕ ಯೋಜನಾ ಸಮನ್ವಯ ಅಧಿಕಾರಿ ನೋಡಿ ಇಲ್ಲಿದೆ ಇಲ್ಲಿ. ಸೊ ಎ ಪಿ ಸಿ ಸಮಗ್ರ ಶಿಕ್ಷಣ ಕರ್ನಾಟಕ ಅಂತಿದೆ, ಈ ಹುದ್ದೆ ಬರುತ್ತೆ ಅವ್ರಿಗೆ. ಇನ್ನು ವಿಷಯ ಪರಿವೀಕ್ಷಕರು, ಉಪನಿರ್ದೇಶಕರ ಕಚೇರಿ ಮತ್ತು ವಿಭಾಗೀಯ ಸಹ ನಿರ್ದೇಶಕರ ಕಚೇರಿ ಈ ಒಂದು ವ್ಯಾಪ್ತಿಗೆ ಬರುತ್ತೆ ಅವ್ರದ್ದು. ಇನ್ನು ಸಹಾಯಕ ನಿರ್ದೇಶಕರು ಬಂದು ಪ್ರಧಾನಮಂತ್ರಿ ಪೋಷಣೆ ಶಕ್ತಿ ನಿರ್ಮಾಣ ಅಂತ ಬರುತ್ತೆ ಇಲ್ಲಿ. ಪ್ರಧಾನಮಂತ್ರಿ ಪೋಷಣೆ ಶಕ್ತಿ ನಿರ್ಮಾಣ ಈಗ ಮಿಡ್ ಡೇ ಮೀಲ್ ಸ್ಕೀಮ್ ಅಲ್ಲಿ ಬರ್ತಾರೆ ನೋಡಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಂತ. ಸೊ ಮೇ ಬಿ ಅವರೆಲ್ಲ ಈ ಒಂದು ಕ್ಯಾಡ್ರಿಗೆ ಬರ್ತಾರೆ ಅವರು. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಈಗ ನಿಮ್ಗೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಆಗಬೇಕು ಈ ಮೇಲ್ಕಂಡ ಹುದ್ದೆಗಳಿಗೆ, ಸಿ ಆರ್ ಪಿ ಆಗಿರ್ಬೋದು, ಬಿ ಆರ್ ಪಿ ಆಗಿರ್ಬೋದು, ಇ ಸಿ ಒ ಆಗಿರ್ಬೋದು, ಅಂಡ್ ಮತ್ತೆ ನಾನು ಅವಾಗಲೇ ಹೇಳಿದೆ ನಿಮಗೆ ಎಂ ಡಿ ಎಂ ಈ ಒಂದು ಹುದ್ದೆಗಳಿಗೆ ನೋಡಿ ಇಲ್ಲಿ ಹೇಳಿದಾರೆ ಇಲ್ಲಿ. ಸೊ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ, ಶಿಕ್ಷಕರ ದತ್ತಾಂಶ ಸಂಗ್ರಹಣೆ ಪೋರ್ಟಲ್ಗೆ ಲಾಗಿನ್ ಆಗಲು ಬಳಸುವ ಕೆ ಜಿ I D ಸಂಖ್ಯೆಯನ್ನು ಬಳಸಬೇಕು. ಫಸ್ಟ್ ಏನ್ ಮಾಡಬೇಕು, ಶಿಕ್ಷಕರಿಗೆ ದತ್ತಾಂಶ ಸಂಗ್ರಹಣೆ ಪೋರ್ಟಲ್ ಅಂತ ಇರುತ್ತೆ, ಅಲ್ಲಿ ಅವರು ಲಾಗಿನ್ ಆಗಬೇಕು ಅಂದ್ರೆ ಅವರ ಕೆ ಜಿ I D number ಅನ್ನು ಕೊಟ್ಟು ಲಾಗಿನ್ ಮಾಡಬೇಕಾಗುತ್ತೆ. ಸೊ ಈ ಪ್ರಕ್ರಿಯೆಗಾಗಿಯೇ ಸೊ ಇಲ್ಲಿ ಈ ಒಂದು ಹುದ್ದೆಗಳಿಗೆ ಈಗ ಅವ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮತ್ತೆ K G I D number ಅನ್ನ ಲಾಗಿನ್ ಮಾಡ್ಕೊಳ್ಳಿಕ್ಕೆ ಒಂದು ಸಾಫ್ಟ್ವೇರ್ ಅನ್ನ ಅವರು ಈಗಾಗಲೇ ಡೆವಲಪ್ ಮಾಡಿದ್ದಾರೆ. ಅದನ್ನ ಇ ಇ ಡಿ ಎಸ್ ತಂತ್ರಾಂಶ ಅಂತ ಹೇಳ್ತಾರೆ. ಸೊ ಅದರಲ್ಲೇ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ದಾರೆ ಈಗ.
ಸೊ ನೆಕ್ಸ್ಟ್ ಸ್ಕ್ರಾಲ್ ಅಪ್ ಮಾಡ್ತೀನಿ. ಅರ್ಜಿ ಸಲ್ಲಿಸುವ ಮೊದಲು, it is very important, ಈ ಮೇಲ್ಕಂಡ ಹುದ್ದೆಗಳು ಅಂತ ಏನ್ ಹೇಳಿದ್ರೆ ನಾನು ಲಿಖಿತ ಪರೀಕ್ಷೆಯ ಮುಖಾಂತರ ನಡೆಸುವಂತದ್ದು, ಆ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ ತಮ್ಮ ಸಂಪೂರ್ಣ ಸೇವಾ ವಿವರಗಳನ್ನ ಈಗಾಗಲೇ ಇ ಇ ಡಿ ಎಸ್ ತಂತ್ರಾಂಶದಲ್ಲಿ ನಮೂದಿಸಿದ್ದು, ಇ ಇ ಡಿ ಎಸ್ ನಲ್ಲಿ ತಪ್ಪಾಗಿ ಮಾಹಿತಿಯನ್ನ ಹಿಂದೀಕರಿಸ ಹಿಂದೀಕರಿಸಿದ್ದಲ್ಲಿ ಅರ್ಜಿಯಲ್ಲಿ ಅಥವಾ ಅಂತಿಮ ಪಟ್ಟಿಯಲ್ಲಿ ಆಗುವ ವ್ಯತ್ಯಾಸಗಳಿಗೆ ಸಂಬಂಧಿಸಿದ ಶಿಕ್ಷಕರೇ ಹೊಣೆಗಾರರಾಗಿರುತ್ತಾರೆ. ತಪ್ಪಾದ್ರೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಕೌನ್ಸಿಲಿಂಗ್ ಟೈಮಲ್ಲಿ ಅಥವಾ ವೆರಿಫಿಕೇಶನ್ ಮಾಡಬೇಕಾದ್ರೆ. ಹಾಗಾಗಿ ಸೊ ಅವರ ಸೇವಾ ವಿವರಗಳನ್ನ, ಸರ್ವಿಸ್ ಡೇಟಾ ಅಂತ ಏನಿರುತ್ತೆ ಅವೆಲ್ಲವನ್ನ ಇ ಇ ಡಿ ಎಸ್ ನಲ್ಲಿ ಸರಿಯಾದ ರೀತಿಯಲ್ಲಿ ಅವರು ನಮೂದು ಮಾಡಿರ್ಬೇಕು. ಅವಾಗ ಯಾವುದೇ ರೀತಿಯ ಸಮಸ್ಯೆಗಳಾಗಿಲ್ಲ ಟಿಲ್ ಅವರ ಲಿಸ್ಟ್ ಅನೌನ್ಸ್ ಆಗೋ ತನಕನೂ ಕೂಡ. ಏನಾದರೂ ಪ್ರಾಬ್ಲಮ್ ಆಯಿತು ಅಂದ್ರೆ ಅನೌನ್ಸ್ ಆದಾಗ ಅವರು ವೆರಿಫಿಕೇಶನ್, ಕೌನ್ಸಿಲಿಂಗ್ ಇಂತಹ ಒಂದು ಸಂದರ್ಭಗಳಲ್ಲಿ ಅಲ್ಲಿ ಅವರಿಗೆ ಸಮಸ್ಯೆಗಳಾಗ್ಬೋದು. ಹಾಗಾಗಿ ಅವರಷ್ಟೇ ಇಲ್ಲಿ ರೆಸ್ಪಾನ್ಸಿಬಲ್ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹೆಚ್ಚಿನ ಶೈಕ್ಷಣಿಕ ಅರ್ಹತೆ, ಸೇವಾ ಅನುಭವ, ಗಣಕಯಂತ್ರ ತರಬೇತಿ ಮತ್ತು ಶೈಕ್ಷಣಿಕ ಪ್ರಕಟಣೆಗಳಿಗೆ ಸಂಬಂಧಿಸಿದ ಪೂರಕ ದಾಖಲೆಗಳನ್ನು ಅರ್ಜಿಯ ಜೊತೆಯಲ್ಲಿಯೇ ಅಪ್ಲೋಡ್ ಮಾಡಬೇಕು ಹಾಗೂ ಇದರ ಮೂಲ ಪ್ರತಿಗಳನ್ನು ಆಯಾ ಜಿಲ್ಲಾ ಉಪನಿರ್ದೇಶಕರು ಇವರಿಗೆ ಸಲ್ಲಿಸುವುದು. ಸೊ ಪ್ರತಿಯೊಂದು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಡಿ ಡಿ ಪಿ ಕಚೇರಿಗೆ ಅವ್ರು ಹ್ಯಾಂಡ್ ಓವರ್ ಮಾಡಬೇಕು. ಇನ್ ಕೇಸ್ ಅವ್ರೇನಾದರೂ ಜಾಸ್ತಿ ಎಜುಕೇಶನ್ ಮಾಡಿದ್ರೆ, ಅಂದ್ರೆ ಹೈಯರ್ ಎಜುಕೇಶನ್ ಆಗಿದ್ರೆ ಅಥವಾ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಕ್ವಾಲಿಫೈಡ್ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡೇಟಾವನ್ನ ಅಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇಲ್ಲಿ ಇನ್ನು ಅರ್ಹತಾ ಷರತ್ತುಗಳು ಅಂತ ಹೇಳಿದ್ದಾರೆ. ಸೊ ಏನ್ ಕಂಡೀಷನ್ಸ್ ಇದೆ ಇಲ್ಲಿ? ಕಾಯಂ ಪೂರ್ವ ಸೇವಾವಧಿ ತೃಪ್ತಿಕರವಾಗಿ ಘೋಷಣೆಯಾಗಿರಬೇಕು. That is very important. ಕಾಯಂ ಪೂರ್ವ ಸೇವಾವಧಿ ತೃಪ್ತಿಕರವಾಗಿ ಘೋಷಣೆಯಾಗಿರಬೇಕು. ನೆಕ್ಸ್ಟ್ ಐವತ್ತೈದು ವರ್ಷಗಳನ್ನ ಮೀರಬಾರ್ದು ಅಂತಿದೆ ಇಲ್ಲಿ ವಯೋಮಿತಿ. ಇಲ್ಲಿ ಪ್ರಾಥಮಿಕ ವಿಭಾಗದ ಶಿಕ್ಷಣ ಸಂಯೋಜಕ ಹುದ್ದೆಗೆ, ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಯಾವ ಹುದ್ದೆಗೆ, ಪ್ರಾಥಮಿಕ ವಿಭಾಗದ ಶಿಕ್ಷಣ ಸಂಯೋಜಕರ ಹುದ್ದೆಗೆ ಗರಿಷ್ಠ ವಯೋಮಿತಿ ಐವತ್ತೇಳು ವರ್ಷ ವಯೋಮಾನ ಮೀರಬಾರದು ಅಂತ ಹೇಳಿದ್ದಾರೆ. ಅದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಿರತಕ್ಕಂಥ ಕನಿಷ್ಠ ಸೇವಾವಧಿಯ ಮಿತಿಯಿಂದ ವಿನಾಯಿತಿ ನೀಡಲಾಗಿದೆ. ಅದೇ ಸ್ಥಳದಲ್ಲಿ ಅವ್ರು ಎಲ್ಲಿ ವರ್ಕ್ ಮಾಡ್ತಿರ್ತಾರೆ ಅದೇ ಪ್ಲೇಸ್ ಅಲ್ಲಿ ಸೊ ಕರ್ತವ್ಯ ನಿರ್ವಹಿಸಿರತಕ್ಕಂಥ ಕನಿಷ್ಠ ಸೇವಾವಧಿಯ ಮಿತಿಯಿಂದ ವಿನಾಯಿತಿ ನೀಡಲಾಗಿದೆ ಅಂತ ಇಲ್ಲಿ ಹೇಳಲಾಗುತ್ತೆ ಅಂತ. ನೆಕ್ಸ್ಟ್ ವಿಷಯ ಪರಿವೀಕ್ಷಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು, ನೋಡಿ ಯಾವ ಹುದ್ದೆ ಇದನ್ನು ಹೇಳ್ತಾ ಇರೋದು, ವಿಷಯ ಪರಿವೀಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ಆಯಾಯ ವಿಷಯದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಡಯಟ್ ಮತ್ತೆ ಟಿ ಟಿ ಐಗಳಲ್ಲಿ ಮುಖ್ಯ ಶಿಕ್ಷಕರ ತತ್ಸಮಾನ ವೃಂದದಲ್ಲಿ ಕನಿಷ್ಠ ಹತ್ತು ವರ್ಷಗಳಿಗೆ ಕಡಿಮೆ ಇಲ್ಲದಂತೆ ಬೋಧನಾ ಅನುಭವ ಇರಬೇಕು. ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಎಲ್ಲೆಲ್ಲಿ ಹೈಸ್ಕೂಲ್ಸ್ ಅಲ್ಲಿ ಟೆನ್ ಇಯರ್ಸ್ ಅವರಿಗೆ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು. ಇನ್ ಕೇಸ್ ಅದಿಲ್ಲ ಅಂದ್ರೆ ಡಯಟ್ ಅಲ್ಲಿ ಮಾಡಿರ್ಬೇಕು ಅಥವಾ ಟಿ ಟಿ ಐಗಳಲ್ಲಿ ಮಾಡಿರ್ಬೇಕಾಗುತ್ತೆ. ಇಲ್ಲಿ ಹೇಳಿದಾರೆ ಇಲ್ಲಿ. So minimum ten years of ಅವರಿಗೆ ಒಂದು ಸರ್ವಿಸ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಅಭ್ಯರ್ಥಿಯು ಪ್ರಸ್ತುತ ಹುದ್ದೆ ಮತ್ತು ಸ್ಥಳದಲ್ಲಿ ಕನಿಷ್ಠ ಮೂರು ವರ್ಷಗಳ ಸೇವೆಯನ್ನು ಪೂರೈಸಿರಬೇಕು ಅಂತ ಹೇಳಿದ್ದಾರೆ. ಸೊ ಮೂರು ವರ್ಷಕ್ಕಿಂತ ಕಡಿಮೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ ಇಲ್ಲಿ. ಅದನ್ನೇ ಹೇಳಿರೋದವರು ಅರ್ಹತಾ ಷರತ್ತುಗಳು ತಿಳಿಸಿದ್ದಾರೆ. ಸೊ ಈ ಹಿಂದೆ ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಿ ಶಾಲೆಗೆ ಹಿಮ್ಮುಖ ವರ್ಗಾವಣೆಗೊಂಡು ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು ಕನಿಷ್ಠ ಐದು ವರ್ಷಗಳು ಶಾಲೆಯಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಇದೇ ಒಂದು ಹುದ್ದೆಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ರು ಅವರೇನಾದ್ರೂ ಇನ್ ಕೇಸ್ ಹಿಮ್ಮುಖ ವರ್ಗಾವಣೆಯನ್ನು ಪಡ್ಕೊಂಡು ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ರೆ ಕನಿಷ್ಠ ಐವತ್ ಐದು ವರ್ಷಗಳ ಕಾಲ ಆ ಸ್ಕೂಲಲ್ಲಿ ಅವರು ಸೇವೆಯನ್ನು ಸಲ್ಲಿಸಿರಬೇಕು ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ತಾಂತ್ರಿಕ ಸಹಾಯಕರ, ನೋಡಿ ಯಾವ ಹುದ್ದೆ ಇದು, ತಾಂತ್ರಿಕ ಸಹಾಯಕರ ಕಾರ್ಯಕ್ರಮ ಸಹಾಯಕರ ಹುದ್ದೆಯಲ್ಲಿ ಪರೀಕ್ಷೆಯ ಮುಖಾಂತರವಲ್ಲದೆ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವೃಂದದ ಶಿಕ್ಷಕರು ಸದರಿ ಹುದ್ದೆಯಲ್ಲಿ ಮುಂದುವರಿಯಬೇಕಾದಲ್ಲಿ, ಅದೇ ಹುದ್ದೆಯಲ್ಲಿ ಅವರು ಕಂಟಿನ್ಯೂ ಆಗಬೇಕು ಅಂತಂದ್ರೆ ಯಾರು ತಾಂತ್ರಿಕ ಸಹಾಯಕರ ಅಥವಾ ಕಾರ್ಯಕ್ರಮ ಸಹಾಯಕರ ಹುದ್ದೆಯಲ್ಲಿ ಸೊ ಅವ್ರು ಕಂಟಿನ್ಯೂ ಆಗಬೇಕು ಅಂದ್ರೆ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಂತ ಹೇಳ್ತಾರೆ. ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತು ಸೆಕ್ಷನ್ ಎಂಟು ಒಂದರಲ್ಲಿ ಆದೇಶ ಮಾಡಿರುವಂತೆ ಲಿಖಿತ ಪರೀಕ್ಷೆಗೆ ಹಾಜರಾಗುವುದು ಕಡ್ಡಾಯವಾಗಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಲಿಖಿತ ಪರೀಕ್ಷೆಯ ನಂತರ ನಿಯಮಾನುಸಾರ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಸದರಿ ಹುದ್ದೆಗಳಿಗೆ ಸ್ಥಳ ನಿಯುಕ್ತಿಗೊಳಿಸಲಾಗುವುದು. ಆಫ್ಟರ್ ರಿಟನ್ ಎಕ್ಸಾಮಿನೇಷನ್ ಅವರಿಗೆ ಕೌನ್ಸಿಲಿಂಗ್ ಅಂತೂ ಇದ್ದೇ ಇರುತ್ತೆ. ಯೂಶಲಿ ಎಲ್ಲ ರೆಗ್ಯುಲರ್ ರಿಕ್ರೂಟ್ಮೆಂಟ್ಗೆ ಹೇಗೆ ಕೌನ್ಸಿಲಿಂಗ್ ಮಾಡ್ತಾರೆ ಅದೇ ರೀತಿಯಲ್ಲಿ, ಆದರೆ ಇಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಅನ್ನ ಇವರಿಗೆ ಮಾಡಿರುವಂಥದ್ದು. ಇದಿಷ್ಟು ಯಾರೆಲ್ಲ ಈಗಾಗಲೇ ಗೌರ್ಮೆಂಟ್ ಎಂಪ್ಲಾಯ್ಸ್ ಎಂಪ್ಲಾಯ್ಸ್ ಎಂಪ್ಲಾಯ್ಗಳಾಗಿ ಸೊ ಪ್ರೈಮರಿ ಮತ್ತೆ ಹೈಸ್ಕೂಲ್ಸ್ನಲ್ಲಿ ಅಸಿಸ್ಟೆಂಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು ರಿಟನ್ ಎಕ್ಸಾಮಿನೇಷನ್ ಮುಖಾಂತರವಾಗಿ ಸಿ ಆರ್ ಪಿ ಆಗಲಿಕ್ಕೆ, ಬಿ ಆರ್ ಪಿ ಆಗಲಿಕ್ಕೆ, ಇ ಸಿ ಒ ಆಗಲಿಕ್ಕೆ, ಶಿಕ್ಷಣ ಸಂಯೋಜಕರಾಗಲಿಕ್ಕೆ, ಮತ್ತೆ ಎಂ ಡಿ ಎಂ ಎಸ್ನಲ್ಲಿ ಕೂಡ ಆ ಒಂದು ಹುದ್ದೆಯಲ್ಲಿ ನೇಮಕಾತಿಯನ್ನು ಪಡ್ಕೊಳ್ಳಿಕ್ಕೆ. ಹಾಗಾಗಿ ಆಲ್ಮೋಸ್ಟ್ ಯಾರಿಗೆಲ್ಲ ಗೊಂದಲ ಇತ್ತು ಈಗಾಗಲೇ ಅವರಿಗೆ ಒಂದಷ್ಟು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ಸೊ ಸಾಧ್ಯ ಇದ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸೊ ಎಷ್ಟು ಮಾರ್ಕ್ಸ್ಗೆ ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ ಅದೊಂದು ಮಾಹಿತಿ ಇದೆ, ಅದನ್ನು ಕೂಡ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.